ಭವಿಷ್ಯ ಅಂದ್ರೆ ಏನು?
ಈಗ ತಾವೇ ಹೇಳಿದ್ರಲ್ಲ.
ಅಲ್ರಿ, ಸಿದ್ದರಾಮಯ್ಯ ಸಾಹೇಬರು ಇದಾರೆ, ಭವಿಷ್ಯ ನುಡಿತಿದ್ದಾರೆ. He is chief minister of this Karnataka.
ಅಲ್ಲ, ಎರಡ್ ಸಾವಿರದ ಎಂಟು ಇಪ್ಪತ್ತೆಂಟಕ್ಕೂ ನಾನೇ ಸಿ ಎಂ ಆಗೋದ್ರಿಂದ ಅದು ಭವಿಷ್ಯನೇ ಅಲ್ವಾ ಸರ್?
ಅಂದ್ರೆ ಸರ್, ಫೈವ್ ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳಿ.
ಅಲ್ರಿ, ನೀವು ಹೇಳಿದ ಫಸ್ಟ್ ಏನಿತ್ತು, ಅವರು ಹೇಳಿರ್ತಕ್ಕಂಥ ಅವ್ರ ಪೀರಿಯಡ್ ಬಗ್ಗೆ ಹೇಳಿದ್ದಾರೆ, ಆಯಿತಾ? ಇನ್ನು ಬಿಟ್ಟು ಪೀರಿಯಡ್ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಸಾಹೇಬರು, ನೀವು ಅವ್ರನ್ನ ಕೇಳಬೇಕು. ಈಗ ಯಾ ಅದೇ ಈ ಅವಧಿದು ಹೇಳಿದರೆ ಮತ್ತು ಅಬ್ವಿಯಸ್ಲಿ ಈ ಎಷ್ಟೋಳ್ ನನಗೆ ಕೇಳಿದ್ರೆ ನಾನೇನು ಹೇಳ್ಬೇಕು ಈಗ ಅದಕ್ಕೆ?
ಅಲ್ಲ, ಈ ಅವಧಿದೆ ಸರ್ ಹೇಳಿರೋದು ಅವರು. ಅಲ್ಲ, ಮತ್ತೆ ಬಿಜೆಪಿ ಅವ್ರು ಯಾಕೆ ಈ ಈ ತರ ಹೇಳ್ತಾರೆ ಸರ್?
ಅಲ್ಲ, ಬಿ ಜೆ ಪಿಯವರಿಗೆ
ಅವ್ರನ್ನೇ ಕೇಳಪ್ಪ, ಅವ್ರನ್ನೇ ಕೇಳು ಕಾಯಿಲೆ.
ಬಿ ಅಲ್ಲ ಬಿ ಜೆ ಪಿಯವರು ಬಿ ಜೆ ಪಿಯವ್ರು ಏನು ಹೇಳ್ತಾರಲ್ಲ, ಈಗ ಅವ್ರ ಅವ್ರ ಪ್ರಶ್ನೆಗಳಿಗೆ ಅಥವಾ ಅವ್ರು ಹೇಳಿರ್ತಕ್ಕಂಥ ನಾವು ಹೇಳೋಕ್ಕಾಗೋದಿಲ್ಲ. ಸೊ ಅವ್ರನ್ನೇ ನೀವು ಕೇಳಬೇಕು, ಏನು ಬೇಸಿಸ್ ಮೇಲೆ ಹೇಳ್ತಾರೆ ನೀವು ಅವ್ರನ್ನೇ ಕೇಳಬೇಕು.
ಹಾಗಾದ್ರೆ ಬದಲಾವಣೆ ಏನು ಇರಲ್ವ ಸರ್? ತಾವು ಸರ್ಕಾರದ ಒಂದು ಭಾಗ ಆಗಿದ್ದೀರಾ.
ಇಲ್ಲ, ಆ ಥರದ್ದು ಏನಿಲ್ಲ ಅಲ್ರಿ. ನೀವೇ ಕೇಳಿದ್ರೆ ನಾವು ಏನು ಹೇಳೋಣ ಈಗ? ಅದ್ರ ಬಿಟ್ಟು ಬೇರೆ ದುರಂತ ಸಮಸ್ಯೆಗಳಿದಾವೆ, ಭಾಳ ಇಂಪಾರ್ಟೆಂಟ್ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಚರ್ಚೆ ಮಾಡು
ಸರ್, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ, ಅದ್ರ ಬಗ್ಗೆ ಜಾಸ್ತಿ ಒತ್ತಡ.
ಕೊಡ್ತೀವಿ. ಈಗ ಆಲ್ರೆಡಿ ನಮ್ಮ A I C C general secretary ಬಂದಾರೆ, ಇಬ್ಬರು ಅಧ್ಯಕ್ಷರು, ಆಮೇಲೆ D C M C M ಸಾಹೇಬರು ಹೋಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಆಗುತ್ತೆ ಅದನ್ನ. Thank
Thanks.
Thank you.
you, ನಮಸ್ಕಾರ.